ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾನು ನಿಮ್ಮ ಪ್ರೀತಿಯ ಕುಮಾರ ಅರಳಕಟ್ಟಿ. ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೋತಾನೆ. ನಾವು ಆರಾಮದೇವಿ. ನೀರು ಬಂದಿದ್ದು ಹಿಡ್ಯಾಕ ಕುಂತೇವಿ. youtube ಒಳಗೆ ಸಬ್ಸ್ಕ್ರೈಬರ್ಸ್ ಬರತ್ತೀರಿ, thanks ರೀ. ಒಳ್ಳೆ ನಮ್ಮ ಛತ್ರಿ ಕರ್ಗೋಲ್ ವಿಡಿಯೋ 39,000 ಮಂದಿ ನೋಡ್ರಿ. ಅದ್ರಾಗ 1,000 ಸಬ್ಸ್ಕ್ರೈಬ್ ಆಗಿದ್ರೆ ನಿಮ್ಮ ಪುಣ್ಯ ಆಶೀರ್ವಾದ, ಸಪೋರ್ಟ್ ಮಾಡಿರಿ. ಬೇಸಿಕ್ ಇತ್ತ 1,000 ಸಬ್ಸ್ಕ್ರೈಬರ್ಸ್ ಆಗಿದ್ರೆ. ಈಗೂ ಸಪೋರ್ಟ್ ಮಾಡತ್ರಿ, ಹಿಂಗೆ ಸಪೋರ್ಟ್ ಇರಲಿ. ಒಳ್ಳೆ ಫೇಸ್ಬುಕ್ ಒಳಗೆ 2,500 ಆಗಿರಿ ಫಾಲೋವರ್ಸ್, ಅದ್ರಾಗೂ ಹೋಗಿ ಸಪೋರ್ಟ್ ಮಾಡಿರಿ. youtube ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತಾನೆ ಲಿಂಕ್. ಇನ್ಸ್ಟಾಗ್ರಾಮ್ದಾಗನು, ಇನ್ಸ್ಟಾಗ್ರಾಮ್ 192 ಮಂದಿ ಅಟ್ಟಾದ್ರಿ. ಇನ್ಮೇಲಿದ್ದ ಅದ್ರಾಗೂ ವಿಡಿಯೋ ಮಾಡ್ತಾನೆ ಸಣ್ಣ ಸಣ್ಣ ಮಾಡಿ. ಈಗ ನೀರು ಹೊಡ್ಯಾಕ ಹೊಡಿ ಪ್ರೋಗ್ರಾಮ್ ಮನೆಗೆ. ನಮ್ಮ ಆ ಬಂದಾನ್ರಿ, 200 ರೂಪಾಯಿ ರೀ ಪಗಾರ ನೀರು ಹೊಡ್ಯಾಕ. ಏನು ಮಾಡ್ತಿದ್ದ ನೋಡ್ರಿ ಅವ. 200 ರೂಪಾಯಿ ತಗೋತಾನೆ ನೀರು ಹೊಡೆದು ಇಷ್ಟು ಹೋಗಾಕ. ಒಳ್ಳೆ ಮೂರು ಹೊತ್ತು ಊಟ ಮಾಡ್ತಾನೆ ಮನ್ಯಾಗ. ಬಿಹಾರದಿಂದ ಕರ್ಸೇನ್ರಿ ಅವನ. ಹೆಂಗದಾನ್ರಿ? ಚಲೋದಾನ. ನಮ್ಮ ಕರ್ನಾಟಕದವನ ಏಟೇಟು ಪರಕಿಲ್ರಿ, ಕರ್ನಾಟಕದವನ ಅನಿಸ್ತತೆ. ಅದು ಹೆಂಗೆ ಅದಾನ ಕಮೆಂಟ್ ಮಾಡ್ರಿ, ಒಳ್ಳೆ ಸಪೋರ್ಟ್ ಮಾಡ್ರಿ. ಆಮೇಲೆ ಮೊಹರಮ್ ಹೆಂಗೆ ಹೆಂಗಾತು ಕಮೆಂಟ್ ಮಾಡ್ರಿ. ಇನ್ನು ಮೊಹರಮ್ ವಿಡಿಯೋ ಇದ್ರೆ ಯಾರ ನಮ್ಮ ಊರನ್ನಾರು ನೋಡಿರ ಮೊಹರಮ್ ವಿಡಿಯೋ ಬಿಡ್ರಿ. ಗ್ರೂಪ್ಗಳು ಅದಾವ, ಗ್ರೂಪಿಗೆ ಬಿಡ್ರಿ. ಇಲ್ಲಿ ಕನ್ನ ನಂಬರ್ ಇದ್ರ ನಂಬರಿಗೆ ಬಿಡ್ರಿ, ವಿಡಿಯೋ ಹಾಕ್ತಾನೆ. ನಾ ವಿಡಿಯೋ ಮಾಡಿದಿಲ್ಲ, ಯಾಕಂದ್ರೆ ಬ್ಯಾತಾನ ಕತ್ತಲ್ ರಾತ್ರಿ ನಾ ದನಗಿ ಎಬ್ಬಿಸಿ ಕ್ಯಾಸ ಸಂಚಾನ ಮಕ್ಕೊಂಡ್ಬಿಟ್ಟೆ. ದೇವ್ರ ಎದ್ದೇಳಿದಾಗ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದೊಂದು ಒಳ್ಳೆ ಫೋನು ಚಾರ್ಜ್ ಇದ್ರಕ್ಕಿಲ್ಲ, ಕರೆನ್ಸಿ ಖಾಲಿ ಆಗಿತ್ತು, ಅದಕ್ಕೆ ವಿಡಿಯೋ ಮಾಡಿ ಹಾಕಿಲ್ಲ. ಆಮೇಲೆ ಕರೆನ್ಸಿ ಹಾಕುವಾರ ಹಾಕ್ರಿ, QR code ಕೊಟ್ಟಿರ್ತಾನೆ. ಹಂಗೆ ಹಾಕ್ಬೇಡ್ರಿ, ನಾ ಏನು ಹಾಕೋದಿಲ್ಲ QR code. Currency ಹಾಕ್ಸೇವಿ. ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀವು ಕಮೆಂಟು ಲೈಕು ಹೆಂಗೆ ಕೊಡ್ತೀರಿ ಹಂಗೆ ಇನ್ಸ್ಪಿರೇಷನ್ ಆಕತಿ. ಮೊನ್ನೆ ಮೊನ್ನೆ ವಿಡಿಯೋದಾಗ ಹೇಳಿನಿ, ಮೊನ್ನೆ ವಿಡಿಯೋದಾಗ ಹೇಳಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ದಿನ ಒಂದೊಂದು ವಿಡಿಯೋ ಹಾಕ್ತಾನೆ ಅಂತೇಳಿ. ನೀವು ಏನು ಸಪೋರ್ಟ್ ಮಾಡವಲ್ರಿ, ಆದರೂ ಮಾಡಂತೀರಿ ಮತ್ತು ಮಾಡಂತಿಲ್ಲ. ಬೈಬೇಡ್ರಿ ಮತ್ತು ಕಮೆಂಟ್ದಾಗ ಏನಾರ ಬಂದು ಬಂದು. ಹೆಂಗೆ ಆತು ಹೆಂಗಿಲ್ಲ ಏನಾರ ಪ್ಲ್ಯಾನ್ ಮಾಡಿರಿ, ನಾವು ಬರ್ತೇವೆ. ಎಲ್ಲಾರ ಪ್ರವಾಸಕ್ಕದು ಹೋಗುನು, ಊರ ಬ್ಯಾಸರ ಕಾಣ್ತೈತಿ ನೋಡ್ರಿ. ಪ್ಲ್ಯಾನ್ ಹಾಕ್ರಿ, ಯಾವ್ದಾರ ಕಮ್ಮಿ ಬಜೆಟ್, ಗೋವಾ, ಮುರುಡೇಶ್ವರ, ಅಯೋಧ್ಯೆ ಅದು ಎಲ್ಲ ಇದ್ದಿದ್ದು ಹಾಕ್ರಿ. ಈಗ ಮೊನ್ನಿದ್ದ 4-5 ದಿನದಾಗ 9 ಸಬ್ಸ್ಕ್ರೈಬರ್ಸ್ ಆಗಿರಿ, thanks ರೀ ಅವ್ರಿಗೆ. ಒಳ್ಳೆ ಇನ್ನೂ ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಹೆಂಗೆ ಇರ್ತೈತೆ ಹಂಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ಗಳನ್ನ ಬೆಳೆಸ್ರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಜೈ ಶ್ರೀರಾಮ್, ಧನ್ಯವಾದಗಳು.